ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. samskara ಅನ್ನೋದು ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನೋದನ್ನ ಇವತ್ತು ಒಂದು ವಿಶೇಷವಾದ ಘಟನೆಯನ್ನ ಹೇಳ್ತೀನಿ. samskara ಅನ್ನೋದು ಸರಿಯಾಗಿ ಸಿಕ್ಕಲ್ಲಿ ಎಂತಹ ಮನುಷ್ಯನು ಕೂಡ ಬದಲಾಗ್ತಾನೆ. ಮಾರ್ಗದರ್ಶನ, ಸರಿಯಾದ ಶಿಕ್ಷಣ ಪ್ರತಿಯೊಬ್ಬ ತಂದೆ ತಾಯಿಯು ಕೊಟ್ಟಾಗ ಮುಂದೆ ಅವರು ದುಃಖ ಪಡುವ ಸಂದರ್ಭಗಳು ಬರುವುದಿಲ್ಲ ಅಂತ ಹೇಳಿ ಅದಕ್ಕಾಗಿ ಇವತ್ತು ಈ ವಿಶೇಷ ಘಟನೆಯನ್ನು ಹೇಳ್ತೀನಿ ಕೇಳಿ. ಬಹುಶಃ ಎಲ್ಲರೂ ಹಿರಣ್ಯಾಕ್ಷ, ಹಿರಣ್ಯಕಶಿಪು ಇವರ ಹೆಸರನ್ನ ಕೇಳಿರ್ತೀರ. ಹಿರಣ್ಯಾಕ್ಷ ಹಿರಣ್ಯಕಶಿಪಿನ ಅಣ್ಣ. ಆತ ಏನ್ ಮಾಡ್ತಾನೆ ಅಂತ ಅಂದ್ರೆ ದೇವಾನ್ ದೇವತೆಗಳಿಗೆ ಕಾಟ ಕೊಡಬೇಕು ಅಂತ ಹೇಳಿ ಭೂಮಿಯನ್ನ ಕದ್ದು ಸಮುದ್ರದೊಳಗೆ ಬಚ್ಚಿಟ್ಬಿಡ್ತಾನೆ. ಆಗ ಭೂಮಿ ತಾಯಿ ನನ್ನ ರಕ್ಷಣೆಯನ್ನ ಮಾಡು ಅಂತ ಹೇಳಿ ಆಕೆ ಸಾಕ್ಷಾತ್ ಶ್ರೀ ವಿಷ್ಣುವಿನ ಮೊರೆ ಹೋಗ್ತಾಳೆ. ಯಾವಾಗ ಭೂಮಿ ತಾಯಿಯ ರೋದನೆಯನ್ನ ಕೇಳಿದಂತ ವಿಷ್ಣು ದೇವರು ವರಾಹ ರೂಪದಲ್ಲಿ ಬಂದು ವಿಷ್ಣು ದೇವರು ಆಕೆಯನ್ನ ರಕ್ಷಣೆಯನ್ನ ಮಾಡಿ ಹಿರಣ್ಯಾಕ್ಷನ ಸಂಹಾರವನ್ನ ಮಾಡ್ತಾರೆ. ಯಾವಾಗ ಹಿರಣ್ಯಾಕ್ಷನ ಸಂಹಾರ ಆಗುತ್ತೋ ಆಗ ಹಿರಣ್ಯಕಶಿಪಿಗೆ ಬಹಳನೇ ಕೋಪ ಬಂದ್ಬಿಡುತ್ತೆ. ನನ್ನ ಅಣ್ಣನನ್ನ ದೇವಾನ್ ದೇವತೆಗಳು ಮೋಸದಿಂದ ಕೊಂದ್ರು ಅಂತ ಹೇಳಿ ಈ ದೇವತೆಗಳ ಮೇಲೆ ಸೇಡ್ ತೀರಿಸ್ಕೊಳ್ಬೇಕು ಅಂತ ಹೇಳಿ ನಾನು ಸಾವನ್ನೇ ಗೆದಿಬೇಕು, ನಾನು ಸಾವನ್ನ ಗೆದ್ರೆ ಈ ಎಲ್ಲಾ ದೇವಾನ್ ದೇವತೆಗಳಿಗೆ ಮನ ಬಂದಂತೆ ಕಾಟ ಕೊಡ್ಬೋದು ಅಂತ ಹೇಳಿ ನನ್ನ ಅಣ್ಣನ ಸಾವಿನ ಸೇಡನ್ನ ನಾನು ತೀರಿಸ್ಕೋಬೇಕು ಅಂತ ಹೇಳಿ ಆತ ಎಷ್ಟೋ ವರ್ಷದ ತಪಸ್ಸನ್ನ ಮಾಡೋದಕ್ಕೆ ಹೋಗ್ತಾನೆ. ಎಷ್ಟೋ ವರ್ಷ ಎಷ್ಟೋ ಸಲ ಅವನ ತಪಸ್ಸನ್ನ ಕೆಡಿಸೋದಕ್ಕೆ ನಾನಾ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಯಾವುದೇ ಪ್ರಯತ್ನಗಳು ತಪಸ್ಸಿಗೆ ಭಂಗ ತರುವುದಿಲ್ಲ. ಯಾವುದು ಕೂಡ ಯಾವ ಪ್ರಯತ್ನವೂ ಕೂಡ ಫಲ ಕೊಡೋದಿಲ್ಲ. ಆಗ ಇಂದ್ರದೇವನಿಗೆ ಬಹಳನೇ ಕೋಪ ಬರುತ್ತೆ. ಆಗ ಈತನ ಮುಂದಿನ ಪೀಳಿಗೆ ಭೂಮಿಯ ಮೇಲೆ ಹುಟ್ಟಲೇಬಾರ್ದು ಅಂತ ಹೇಳಿ ಕ್ರಯಾದೋ ಗರ್ಭಿಣಿ ಸ್ತ್ರೀ ಇರೋದು ಆತನ ಗಮನಕ್ಕೆ ಬರುತ್ತೆ. ಆಗ ಆಕೆಯ ಗರ್ಭವನ್ನು ಸಂಹಾರ ಮಾಡಬೇಕು ಅಂತ ಹೇಳಿ ತನ್ನ ಒಂದು ಶಕ್ತಾಯುಧ ಅಂದ್ರೆ ವಜ್ರಾಯುನೊಂದಿಗೆ ಅರಮನೆಗೆ ಬರ್ತಾನೆ. ಬಂದ್ರಂತ ಇಂದ್ರದೇವನು ಆಕೆಯ ಗರ್ಭಕ್ಕೆ ಹೊಡಿಬೇಕು ಅನ್ನೋವಷ್ಟರಲ್ಲಿ ಅಲ್ಲಿ ನಾರದರು ಬರ್ತಾರೆ. ನಾರದರು ಬಂದವರೇ, ಇಂದ್ರದೇವರೇ, ಈ ಒಂದು ಶಿಶು ಹತ್ಯೆ ಪಾಪವನ್ನ ನೀನು ಕಟ್ಕೊಳ್ಳೋದಕ್ಕೆ ಹೋಗ್ಬೇಡ. ದೇವಾನ್ ದೇವತೆಗಳಿಗೆಲ್ಲ ನೀನು ರಾಜನಾಗಿದ್ಯಾ, ನೀನು ಈಗಾಗ್ಲೇ ಬೇಕಾದಷ್ಟು ಪಾಪಗಳಿಂದ ನರಳುತ್ತಾ ಇದ್ಯಾ, ಈಗ ನೀನು ಈ ಶಿಶು ಹತ್ಯವನ್ನ ಮಾಡಿ ಪಾಪವನ್ನ ಕಟ್ಕೊಳ್ಳೋದಕ್ಕೆ ಹೋಗ್ಬೇಡ, ಅದಕ್ಕಾಗಿ ನಿಲ್ಲಿಸು ಅಂತ ಹೇಳಿದಾಗ ಆಗ ಇಂದ್ರದೇವರು ಹೇಳ್ತಾರೆ, ಈ ಭೂಮಿಯಲ್ಲಿ ಹುಟ್ಟಿ ಬರೋದು ಇದು ರಾಕ್ಷಸರ ವಂಶ, ಇದು ಮತ್ತೆ ದೇವಾನ್ ದೇವತೆಗಳಿಗೆ ಕಾಟ ಕೊಡೋದೆ, ಅದಕ್ಕಾಗಿ ಈ ಒಂದು ಶಿಶು ಹತ್ಯೆ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ಆಕೆಗೆ ಒಂದು ಪೆಟ್ಟನ್ನ ಅಷ್ಟರಲ್ಲಿ ಹಾಕ್ಬಿಡ್ತಾರೆ. ಆಗ ಕಯಾದ್ರುವಿಗೆ ಎಚ್ಚರ ತಪ್ಪಿಬಿಡುತ್ತೆ. ಆಗ ನಾರದರು ಆತನನ್ನ ತಡೆದು, ತಪ್ಪು ಮಾಡ್ತಾ ಇದೀಯ ಇಂದ್ರ, ಯಾಕಂದ್ರೆ ಆ ಹಿರಣ್ಯ ಕಶಿಪಿನ ಸಾವು ಆತನ ಮಗಳಿಂದಲೇ ಬರಬೇಕು, ಆತ ಭೂಮಿಯ ಮೇಲೆ ಹುಟ್ಟಬೇಕು, ಅದಕ್ಕಾಗಿ ಆತನಿಗೆ ಸಂಸ್ಕಾರವನ್ನ ನಾನು ಕೊಡ್ತೇನೆ, ಆತನಲ್ಲಿ ಇರುವಂತಹ ಎಲ್ಲ ರಾಕ್ಷಸ ಗುಣಗಳು ನಶಿಸಿ ಹೋಗ್ಬೇಕು, ಆ ರೀತಿ ಸಂಸ್ಕಾರವನ್ನ ನಾನು ಕೊಡ್ತೀನಿ ಅಂತ ಹೇಳಿ ಇಂದ್ರನಿಗೆ ಸಮಾಧಾನ ಮಾಡಿ ಕಳಿಸ್ತಾರೆ. ಮುಂದೆ ಕಯಾದುವಿಗೆ ಎಚ್ಚರ ಆದ್ಮೇಲೆ ಆಕೆಗೆ ಸಮಾಧಾನ ಮಾಡಿ ನಾರದರು ಹೇಳ್ತಾರೆ, ಅಮ್ಮ ತಾಯಿ, ನೀನು ಇಲ್ಲಿದ್ರೆ ನಿನಗೆ ಆಪತ್ತು ಖಂಡಿತವಾಗಿಯೂ ಯಾವಾಗ ಬರುತ್ತೆ ಅಂತ ಹೇಳೋದಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ನೀನು ನನ್ನ ಆಶ್ರಮದಲ್ಲಿ ಇರು, ನಿನ್ನ ರಕ್ಷಣೆಯ ಭಾರವನ್ನ ನಾನು ಹೊರುತ್ತೇನೆ ಅಂತ ಹೇಳಿ ಆಕೆಯನ್ನ ತಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬರ್ತಾರೆ. ಆಕೆಯನ್ನ ಆಶ್ರಮಕ್ಕೆ ಕರ್ಕೊಂಡ್ ಬಂದಾಗ ಆಕೆ 5 ತಿಂಗಳ ಗರ್ಭಿಣಿ ಇರ್ತಾಳೆ. ನಮ್ಮ ಶಾಸ್ತ್ರದಲ್ಲಿ ಹೇಳ್ತಾರೆ, 5ರಿಂದ 6 ತಿಂಗಳು ಏನು ಗರ್ಭದಲ್ಲಿ ಇರುವ ಶಿಶುವಿಗೆ ಕಿವಿಗಳು ಉಟ್ಕೋತವಂತೆ. ಅದಕ್ಕಾಗಿ ಗರ್ಭಿಣಿ ಸ್ತ್ರೀಯರು 5 ಅಥವಾ 6 ತಿಂಗಳು ಇರುವಾಗ ದೇವರ ನಾಮಸ್ಮರಣೆಯನ್ನ ಕೇಳ್ತಿರ್ಬೇಕು, ಒಳ್ಳೆಯ ವಿಚಾರವನ್ನ ಕೇಳ್ತಾ ಇರ್ಬೇಕು. ಆಗ ಒಳ್ಳೆಯ ಸಂಸ್ಕಾರಗಳು ಹುಟ್ಟುವ ಮಗುವಿನಲ್ಲಿ ಅಭಿವೃದ್ಧಿಯಾಗುತ್ತೆ. ಅದಕ್ಕಾಗಿ ಈಗಲೂ ಕೂಡ ನಮ್ಮ ಪುರಾಣದ ಕಥೆಗಳಿಂದಲೂ ಆಗಿರ್ಬೋದು, ಶಾಸ್ತ್ರದಿಂದಲೂ ಆಗಿರ್ಬೋದು, ಗರ್ಭಿಣಿ ಸ್ತ್ರೀಯರು ಒಳ್ಳೆಯ ಮಾತುಗಳನ್ನ ಆಡಬೇಕು, ಒಳ್ಳೆಯ ನುಡಿಗಳನ್ನ ಕೇಳಬೇಕು. ಈ ರೀತಿಯಾಗಿ ಕಯಾದು 5ನೇ ತಿಂಗಳಿಗೆ ನಾರದರ ಆಶ್ರಮಕ್ಕೆ ಬಂದಳು. ಯಾವಾಗ ನಾರದರ ಆಶ್ರಮಕ್ಕೆ ಬಂದಳೋ ಅಲ್ಲಿ ಯಾವಾಗ್ಲೂ ಏನಾಗ್ತಿತ್ತು ಅಂತ ಅಂದ್ರೆ, ಅಲ್ಲಿ ನಾರಾಯಣನ ನಾಮಸ್ಮರಣೆಗಳು ನಡೀತಿರುತ್ತೆ, ಯಾವಾಗ್ಲೂ ದೇವತಾ ಕಾರ್ಯಗಳು ನಡೀತಾ ಇರುತ್ತೆ. ನಾರಾಯಣ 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 ಈ ರೀತಿಯಾಗಿ ಆತನಲ್ಲಿ ಒಳಗೆ ಏನು ರಾಕ್ಷಸರ ಒಂದು ಜನ್ಮ ಇರುತ್ತಲ್ಲ ಅದು ಪರಿವರ್ತನೆಯನ್ನ ಹೊಂದ್ಬಿಡುತ್ತೆ. ಇಲ್ಲಿ ನಾರಾಯಣ ನಾರಾಯಣ ಅಂತ ಏನು ಒಂದು ಶಬ್ದವನ್ನ ಕೇಳಿ ಅಲ್ಲಿರುವಂತ ಏನು ಒಂದು ಆಹಾರವನ್ನ ತಿಂದಂತಹ ಗರ್ಭಿಣಿ ಸ್ತ್ರೀ ನಾರಾಯಣವೆಂಬ ಒಂದು ಅಮೃತ ಪಾನವನ್ನ ಮಾಡಿಬಿಟ್ಟಿರುತ್ತೆ. ಹಿಂಗಾಗಿ ಆ ಮಗುವಿಗೆ ಎಲ್ಲಿ ನೋಡಿದ್ರು ಯಾವುದೇ ಇದ್ರು ಸಾವು ಮುಂದೆ ಬಂದಿದ್ರು ಕೂಡ ನಾರಾಯಣನಿದ್ದಾನೆ, ಏನ್ ಬೇಕಾದ್ರೂ ಆದ್ರೂ ಸಹ ಆತನ ಮುಂದೆ ಆತನಿಗೆ ಎಂತ ಪರೀಕ್ಷೆಯನ್ನು ಒಡ್ಡಿದ್ರು ಸಹ ನಾರಾಯಣನೊಬ್ಬ ಇದ್ದಾನೆ. ಈ ರೀತಿಯಾಗಿ ಆ ಮಗುವಿಗೆ ನಾರಾಯಣ ಪರಬ್ರಹ್ಮನಾಗಿ ಬಿಡುತ್ತಾನೆ. ತನ್ನ ತಂದೆ ಪದೇ ಪದೇ ಹೇಳ್ತಿರ್ತಾನೆ, ನಾವು ರಾಕ್ಷಸರು, ನಮಗೆ ವಿಷ್ಣು ದೇವರು ವೈರಿ, ಅದಕ್ಕಾಗಿ ಆತನನ್ನ ನಾವು ಅವನನ್ನ ಸಂಹಾರ ಮಾಡ್ಬೇಕು ಅಂತ ಹೇಳಿ. ಅದಕ್ಕೆ ಆತ ಹೇಳ್ತಾನೆ, ವೈರಿ ಅಲ್ಲ, ಅವನು ನಮ್ಮ ರಕ್ಷಕನು ಅಂತ ಹೇಳಿ. ಯಾವಾಗ ಸಂಸ್ಕಾರ ಮನುಷ್ಯನಿಗೆ ಸರಿಯಾದ ರೀತಿಯಲ್ಲಿ ಸಿಗುತ್ತೆ, ಯಾವುದೇ ಜಾತಿ ಇರ್ಲಿ, ಯಾವುದೇ ಮತ ಪಂಥ ಭೇದ ಏನಾದ್ರೂ ಇರ್ಲಿ, ರಾಕ್ಷಸರೇ ಇರಲಿ, ಸಂಸ್ಕಾರ ಸಿಕ್ಕಾಗ ಕಲ್ಲು ಕೂಡ ಕರಗಿ ಹೂವಾಗುತ್ತಂತೆ. ಅದಕ್ಕಾಗಿ ಮನುಷ್ಯ ಎಷ್ಟು ಸಾಧ್ಯನೋ ಮನೆಯಲ್ಲಿ ಭಗವಂತನ ಆರಾಧನೆಯನ್ನ ಮಾಡಬೇಕು. ನೀವು ಯಾವ ದೇವರು ಆರಾಧನೆಗೆ ನೀವು ಯಾವುದೇ ತರದ ದೇವರನ್ನ ಆಯ್ಕೆ ಮಾಡ್ಕೊಳ್ಳಿ, ಆ ಆಯ್ಕೆಯಲ್ಲಿ ಭಗವಂತನಿರುತ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ನೀವು ಯಾವ ರೀತಿಯಾಗಿ ನನ್ನನ್ನ ಆರಾಧನೆ ಮಾಡ್ತೀಯೋ ಅದೇ ರೀತಿಯಾಗಿ ನಾನು ನಿನ್ನನ್ನ ಸಲಹುತ್ತೇನೆ, ಅದೇ ರೂಪದಲ್ಲಿ ನಿನ್ನನ್ನ ಸಲಹುತ್ತೇನೆ. ದುರ್ಗೆಯನ್ನ ನೀನು ಸ್ಮರಣೆಯನ್ನ ಮಾಡ್ತಾ ಇದ್ರೆ, ದುರ್ಗಾ ಪೂಜೆಯನ್ನ ಮಾಡ್ತಾ ಇದ್ರೆ ದುರ್ಗೆಯ ರೂಪದಲ್ಲಿ ನಾನು ನಿನಗೆ ಕಾಣಿಸ್ಕೊಳ್ತೀನಿ. ಈಶ್ವರ ರೂಪದಲ್ಲಿ ನೀನ್ ನನಗೆ ಭಜನೆಯನ್ನ ಮಾಡಿದರೆ, ಆರಾಧನೆಯನ್ನ ಮಾಡಿದರೆ ನಾನು ನಿಮಗೆ ಈಶ್ವರನ ರೂಪದಲ್ಲೇ ಕಾಣಿಸ್ಕೊಳ್ತೀನಿ. ಅದಕ್ಕಾಗಿ ನಿಮಗೆ ನಿಮ್ಮ ಕುಲದೇವರು ಯಾರಿರ್ತಾರೋ ನೀವು ಎಷ್ಟು ಸಾಧ್ಯನೋ ಅಷ್ಟು ಆರಾಧನೆಯನ್ನ ಮಾಡಿ ದೇವರನ್ನ. ಮಕ್ಕಳಿಗೂ ಕೂಡ ನೀವು ಈ ರೀತಿ ಮಾಡಿದ್ರೆ ಸರಿ, ಈ ರೀತಿ ಮಾಡಿದ್ರೆ ತಪ್ಪು, ಅದನ್ನ ತಿಳಿಸ್ಕೊಡೋದು ಪ್ರತಿಯೊಬ್ಬ ತಂದೆ ತಾಯಿಯ ಕರ್ತವ್ಯ ಇರುತ್ತೆ. ಯಾವಾಗ ಎಲ್ಲಿ ಸರಿಯಾದ samskara ಸಿಗುತ್ತೋ ಆಗ ಕೆಟ್ಟ ಮನುಷ್ಯರು ಕೂಡ ಸರಿಯಾದ ದಾರಿಗೆ ಬರುತ್ತಾರೆ. ಅದಕ್ಕಾಗಿ samskara ಅನ್ನುವಂಥದ್ದು ಏನಿದೆಯಲ್ಲ ಅದು ಬಹಳನೇ ದೊಡ್ಡ ಪಾತ್ರ ನಮ್ಮ ಜೀವನದಲ್ಲಿ. ಮೂರೊತ್ತು ಪೂಜೆ ಮಾಡು ಅಂತ ಎಲ್ಲಿಯೂ ಕೂಡ ಹೇಳಿಲ್ಲ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಭಗವಂತನ ನಾಮಸ್ಮರಣೆ. ಈ ಕಲಿಯುಗದಲ್ಲಿ ನಾಮಸ್ಮರಣೆಗೆ ಎಷ್ಟೊಂದು ಮಹತ್ವವಿದೆ, ಎಷ್ಟೊಂದು ಶ್ಲೋಕಗಳಿವೆ. ಅದಕ್ಕಾಗಿ ಮನಸ್ತೃಪ್ತಿಗಾಗಿ ಶ್ಲೋಕಗಳಿರ್ಬೋದು, ನಾಮಸ್ಮರಣೆ ಇರ್ಬೋದು, ಹಾಡುಗಳಿರ್ಬೋದು, ಇವೆಲ್ಲ ಇದೆ. ಇದನ್ನ ಸಮಯ ಸಿಕ್ಕಾಗ ಭಗವಂತನ ನಾಮಸ್ಮರಣೆ ಮಾಡ್ತಾ ಅಡುಗೆ ಮಾಡಿ, ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಕೆಲಸಗಳನ್ನ ಮಾಡಿ, ಮನೆಯಲ್ಲಿ ಎಷ್ಟೊಂದು ಸಂತೋಷ ತುಂಬಿರುತ್ತೆ. ಈ ರೀತಿ ಒಂದು ಸಣ್ಣ ವಿಷಯವನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.